Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಾವೇರಿ ಜೈಲಿನಿಂದ ಹೊರಗಡೆ ಬಂದ ತಕ್ಷಣ ಲಕ್ಷ್ಮಿನ ಮನೆಯಿಂದ ಆಚೆ ಹಾಕ್ತಾಳೆ. ನಿಧಿ ಹೇಳಿರ್ತಾಳೆ, ನೀವು ಹೇಳಿದ್ರಿ ಅಲ್ವಾ ನಮ್ಮಮ್ಮ ಬಿಡುಗಡೆ ಆಗಿ ಬಂದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ, ಹೊರಟೋಗಿ ಅಂತ ಹೇಳಿದಾಗ ಈ ಕಡೆ ಲಕ್ಷ್ಮಿ ವೈಷ್ಣವನ್ನ ನೋಡ್ತಾಳೆ. ವೈಷ್ಣವು ಏನು ಮಾತಾಡೋದಿಲ್ಲ. ಹಾಗಾಗಿ ಕಾವೇರಿನೇ ಅವಳನ್ನು ಇಟ್ಕೊಂಡು ಮನೆಯಿಂದ ಹೊರಗಡೆ ಹಾಕಬೇಕಾದ್ರೆ ಅದಕ್ಕೆ ಏನು ಹೇಳ್ತು, ಕೀರ್ತಿ ಬಂದ್ಬಿಟ್ಟು, ಏನು ನೀವು ಬ್ಯಾಡಂಟಿ ಯಾಕೆ ಈ ರೀತಿ ಮಾಡ್ತೀರಾ? ಲಕ್ಷ್ಮಿ ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ? ಬಿಡಿ ಬೇಡ, ಲಚ್ಚಿ ನನ್ನ ಜೊತೆ ಇನ್ಮೇಲೆ ನಮ್ಮ ಮನೇಲೇ ಇರ್ತಾಳೆ ಅಂತ ಹೇಳಿ ಈ ಕಡೆ ಲಕ್ಷ್ಮಿನ ಅವ್ರ ಮನೆಗೆ ಕೀರ್ತಿ ಕರೆದುಕೊಂಡು ಹೋಗ್ತಾಳೆ. ಆದರೆ ಈ ಕಡೆ ಕಾವೇರಿ ಹೇಗಾದರೂ ಮಾಡಿ ಇವಳನ್ನ ಅವಳನ್ನಿಬ್ಬರನ್ನೂ ಮಟ್ಟ ಹಾಕಲೇಬೇಕು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಈ ಕಡೆ ಸುಪ್ರೀತ ವೈಷ್ಣವ್ಗೆ ಎಷ್ಟೇ ಬುದ್ಧಿ ಹೇಳಿದ್ರು ವೈಷ್ಣವ್ ಕೇಳೋದಿಲ್ಲ. ಆಗ ಕಾವೇರಿ ಹೇಳ್ತಾಳೆ, ನೋಡು ಸುಪ್ರೀತಾ, ನಿನ್ನ ಪಾಡಿಗೆ ನೀನಿದ್ರೆ ಸರಿ, ಇಲ್ಲ ನಿನ್ನನ್ನು ಮನೆಯಿಂದ ಆಚೆ ಹಾಕಬೇಕಾಗತ್ತೆ ಅಂತ ಹೇಳಿ ಎದುರಿಸ್ತಾಳೆ. ಈ ಕಡೆ ಹಾಗೆ ಸ್ವಲ್ಪ ಮಾರನೇ ದಿನ ಏನು ಮಾಡ್ತಾಳೆ ಲಕ್ಷ್ಮಿ, ಪುಟ ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಏನು ಹೇಳಮ್ಮ ಅಂತ ಹೇಳಿದಾಗ, ನೋಡು ಪುಟ್ಟ, ಲಕ್ಷ್ಮಿ ನಿನಗೆ ಒಳ್ಳೆ ಹೆಂಡತಿ ಆಗಲಿಲ್ಲ, ನನಗೂ ಒಳ್ಳೆ ಸೊಸೆ ಆಗಲಿಲ್ಲ, ನನ್ನ ಮೇಲೆ ಸುಮ್ಮ ಸುಮ್ಮನೆ ಅಪವಾದನೆ ಹಾಕಿ ನನ್ನ ಜೈಲಿಗೆ ಕಳಿಸಿದ್ಲು. ನೋಡು, ನಿನ್ನ ಜೀವನನೂ ಹಾಳಾಗ್ತಾಯಿದೆ, ನಾನು ಹೇಳೋ ಮಾತು ಕೇಳ್ತೀಯ ತಾನೇ ನೀನು? ಈ ಅಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯ ಅಲ್ವಾ ಅಂತ ಕೇಳಿದ್ದೆ. ಕೇಳಮ್ಮ, ಏನು ಮಾಡ್ಬೇಕು ನಾನು ಅಂತ ಹೇಳಿದಾಗ, ನೋಡು ನೀನು ಇನ್ನೊಂದು ಮದುವೆಗೆ ಒಪ್ಕೊಬೇಕು ಅಂತ ಹೇಳಿದಾಗ ಸುಮ್ಮನೆ ಇರ್ತಾನೆ ವೈಷ್ಣವ್. ಸುಪ್ರೀತಾ ಅಂತೂ ಅದಕ್ಕೆ ಏನು ಹೇಳ್ತಾ ಇದ್ದೀರಾ ನೀವು ಅಂದಾಗ, ನೀನು ಬಾಯಿ ಮುಚ್ಕೊಂಡಿರು, ನೀನು ಇದ್ರ ಕಡೆ ಮಾತಾಡಬೇಡ ಅಂತ ಹೇಳಿದಾಗ ಈ ಕಡೆ ವೈಷ್ಣವ್ ಸರಿ ನಿಮ್ಮಿಷ್ಟ ಅಂತ ಹೇಳಿ ಹೊರಟೋಗ್ತಾನೆ. ಈ ಕಡೆ ಸುಪ್ರೀತಾ ಹಾಗೆ ನೋಡ್ತಾ ಇರೋ, ಅವನಿಗೆ ಇನ್ನೊಂದು ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಕಾವೇರಿ ಹೇಳೋದ ತಕ್ಷಣ ಈ ಕಡೆ ಸುಪ್ರೀತಾ ಇಲ್ಲ, ಇದು ಹೆಂಗಾದರೂ ಮಾಡಿ ನಿಲ್ಲಿಸಲೇಬೇಕು, ಫಸ್ಟು ಲಕ್ಷ್ಮಿಗೆ ಫೋನ್ ಮಾಡಬೇಕು ಅಂತ ಹೇಳಿ ಲಕ್ಷ್ಮಿಗೆ ಫೋನ್ ಮಾಡಿ, ಸುಪ್ರೀತಾ ವೈಷ್ಣವ್ ಇನ್ನೊಂದು ಮದುವೆ ಆಗೋಕ್ಕೆ ಹೊರಟಿದ್ದಾನೆ, ನಿಮ್ಮತ್ತೆ ಅವನಿಗೆ ಇನ್ನೊಂದು ಮದುವೆ ಮಾಡ್ತಾ ಇದ್ದಾರೆ ಅಂದಾಗ ಈ ಕಡೆ ಲಕ್ಷ್ಮಿ ತುಂಬ ಗಾಬರಿ ಆಗ್ತಾಳೆ. ಏನು ಹೇಳ್ತಾ ಇದ್ದೀರಾ ಚಿಕ್ಕಮ್ಮ ನೀವು ಅಂದಾಗ, ಹೌದು ನಾನು ಹೇಳ್ತಾ ಇರೋದು ನಿಜ, ಅದೇಗೆ ಆಗ್ತಾರೆ ವೈಷ್ಣವ್ ಇನ್ನೊಂದು ಮದುವೆ, ನಾನಂತೂ ಆಗೋದಕ್ಕೆ ಬಿಡಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿ ಸೀದಾ ಮನೆಯಿಂದ ಹೊರಗಡೆ ಬರ್ತಾಳೆ. ಅತ್ತೆ ಅತ್ತೆ ಬನ್ನಿ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾಳೆ. ಆಗ ಕಾವೇರಿ ಬಂದು ಏನೇ ನಿಂದು ಅಂತ ಕೇಳಿದಾಗ, ಏನತ್ತೆ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಂ, ವೈಷ್ಣವ್ ಅವರಿಗೆ ಈಗಾಗಲೇ ಮದುವೆ ಆಗಿದೆ, ಹೆಂಡ್ತಿ ಅಂತ ನಾನಿದ್ದೀನಿ, ಆದರೂ ಇನ್ನೊಂದು ಮದುವೆ ಹೇಗೆ ಮಾಡೋಕ್ಕೆ ಹೊರಟಿದ್ದೀರಾ ನೀವು ಅಂತ ಹೇಳಿದಾಗ, ನೋಡಿ ನನ್ನ ಮಗ ನನ್ನಿಷ್ಟ ಪುಟ್ಟ, ಈಗ ನಾನು ಹೇಳ್ದಂಗೆ ಕೇಳೋದು, ನಾನು ಅವನಿಗೆ ಇನ್ನೊಂದು ಮದುವೆ ಮಾಡೇ ಮಾಡ್ತೀನಿ, ಅವನೇ ಒಪ್ಕೊಂಡಿರ್ಬೇಕಾದ್ರೆ ನಿಂದೇನು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.